ನಮಸ್ಕಾರ. ಬೆಳಕಿನ ಮಾಸ ಕಾರ್ತಿಕ ಮಾಸ. ಈ ಕಾರ್ತಿಕ ಮಾಸದಲ್ಲಿ ಏನಕ್ಕಪ್ಪ ನಾವು ಇಷ್ಟೊಂದು ಪ್ರಾಧಾನ್ಯತೆಯನ್ನು ಕೊಡ್ತೇವೆ ದೀಪಕ್ಕೆ? ಬಹಳಷ್ಟು ದೀಪಗಳು ನಾನು ಒಂದು ಸಂಚಿಕೆಯಲ್ಲಿ ಈಗಾಗಲೇ ನಾನು ನಿಮ್ಗೆ ಹೇಳಿದ್ದೇನೆ. ಬಹಳಷ್ಟು ದೀಪದ ವಿಧಿಗಳು ಇದೆ. ಗೂಢದೀಪ ಇರ್ಬೋದು, ಕೂಷ್ಮಾಂಡ ದೀಪ ಇರ್ಬೋದು, ಕುಂಭದೀಪ ಇರ್ಬೋದು, ನೆಲ್ಲಿಕಾಯಿ ಹಮಕಲ ದೀಪ ಇರ್ಬೋದು, ಬಹಳಷ್ಟು ದೀಪಗಳು, ನಂದಾದೀಪ, ಜೋಡಿ ದೀಪ, ಹೀಗೆ ಬಹಳಷ್ಟು ದೀಪಗಳನ್ನು ಈಗಾಗಲೇ ನಾನು ನಿಮಗೆ ಪರಿಚಯ ಮಾಡಿಸಿ ಕೊಟ್ಟಿದ್ದೇನೆ. ಆದರೆ ಬಹಳಷ್ಟು ಜನರ ಪ್ರಶ್ನೆ, ಈ ಒಂದು ದೀಪದ ಎಪಿಸೋಡಲ್ಲಿ ಬಹಳಷ್ಟು ಜನ ಪ್ರಶ್ನೆಗಳನ್ನು ಕೇಳಿದ್ದೀರಾ. ಏನಂತ ಕೇಳಿದ್ದೀರಾ? ಎಷ್ಟು ದೀಪವನ್ನು ಹಚ್ಚಬೇಕು ಅದನ್ನು ಕೂಡ ಹೇಳಿದ್ದೀನಿ, ಸರಿಯಾಗಿ ನೀವು ಗಮನಿಸಿಲ್ಲ ಅಷ್ಟೆ. ಆದರೆ ಇದರ ಮಹತ್ವ ಏನು? ಈ ಒಂದು ಕಾರ್ತೀಕ ಮಾಸದಲ್ಲಿ ದೀಪದ ಮಹತ್ವ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮಹತ್ವವನ್ನು ತಿಳ್ಕೋಬೇಕು. ತಿಳ್ಕೊಂಡ್ರೆ ಏನಾದರೂ ನಿಮಗೆ ಅದು ಸಹಕಾರಿ ಆಗತ್ತೆ. ಈ ದೀಪದ ಮಹತ್ವ, ಕಾರ್ತೀಕ ಮಾಸ ಶಿವನಿಗೂ vishnu ವಿಗೂ ಸಮರ್ಪಿತವಾದ ಮಾಸ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಈ ಕಾರ್ತೀಕ ಮಾಸದಲ್ಲಿ ಯಾರು ಬೆಳಗಿನ ಜಾವದಲ್ಲಿ ನಿದ್ದೆಯನ್ನ ಮಾಡ್ತಾರೋ, ಬ್ರಾಹ್ಮಿ ಲಗ್ನ ಅಂತಕ್ಕಂಥದ್ದೇನಿದೆಯೋ, 4:55 5:55 ಈ ಒಂದು ಸಮಯದಲ್ಲಿ ಯಾರು ನಿದ್ರೆಯನ್ನ ಮಾಡ್ತಾರೋ ಅವರಿಗೆ ಸಕಲ ರೋಗ ರುಜಿನಗಳು ಪ್ರಾಪ್ತಿಯಾಗತ್ತೆ ಅಂತ ಹೇಳುತ್ತೆ ಪುರಾಣಗಳು. ಪೂರ್ವಿಕರು ಏನು ಹೇಳಿದ್ರು? ಕೋಳಿ ಕೂಗೋ ಸಮಯಕ್ಕೆ ಎದ್ದಳಿ, ಕೆಲಸ ಮಾಡಿ, ಹೊಟ್ಟೆ ತುಂಬ ತಿನ್ನಿ, ಮೈ ಮುರಿದು ಕೆಲಸ ಮಾಡಿ, ಜೀವನದಲ್ಲಿ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಳ್ಳಿ, ಏನಾದರೂ ಸಾಧನೆ ಮಾಡಿ, ಜೀವನದಲ್ಲಿ ಏನಾದರೂ ಸಾಧನೆಯನ್ನು ಮಾಡಬೇಕು, ಸಾಯಂಕಾಲ ಬೇಗ ಮನಕೋಬೇಕು. ಈಗ ಇತ್ತೀಚೆಗೆ ಬಹಳಷ್ಟು ಜನ ರಾತ್ರಿ ಹೊತ್ತು ಬೇಗ ಮನಗಲ್ಲ, ಬೆಳಗಿನ ಜಾವದಲ್ಲೇ ನಿದ್ದೆಯನ್ನು ಮಾಡ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದೀರಾ. ಅದಕ್ಕೆ ಹೇಳುವುದು ರೋಗ ರುಜಿನಗಳು ಪ್ರಾಪ್ತಿಯಾಗತ್ತೆ. ನಿದ್ರೆಯನ್ನು ಮಾಡಬಾರ್ದು. ಸೂರ್ಯ ಗರ್ಭಕ್ಕೆ ಬಂದಾಗ ನಿದ್ದೆಯನ್ನು ಮಾಡಬಾರ್ದು ಅಂತ ಹೇಳುತ್ತೆ. ಆದರೆ ಈ ಕಾರ್ತೀಕ ಮಾಸದಲ್ಲಿ ನಾವು ಶಿವನಿಗೂ vishnu ವಿಗೂ ಸಮರ್ಪಣೆಯನ್ನ ಮಾಡ್ತಕ್ಕಂಥ ಕೆಲಸ. ಅದಕ್ಕೋಸ್ಕರನೇ ಪ್ರಾತಃ ಕಾಲದಲ್ಲಿ ನೀವು ನಿದ್ದೆಯನ್ನು ಮಾಡಬೇಡಿ. ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನವನ್ನು ಮಾಡಿ, ಒಂದೇ ಒಂದು ದೀಪ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಒಂದು ಕಾಮಾಕ್ಷಿ ದೀಪ ಅಥವಾ ನಿಮ್ಮ ಮನೆ ದೇವರ ಮನೆಯಲ್ಲಿ ಇರ್ತಕ್ಕಂಥ ಎರಡು ಜೋಡಿ ದೀಪ, ದೀಪದ ಕಂಬ, ಇದಕ್ಕೆ ದೀಪವನ್ನು ಹಚ್ಚಿ ಗೃಹ ದೇವತೆಯನ್ನ ಪ್ರತಿನಿತ್ಯ ಯಾರು ಪ್ರಾರ್ಥನೆಯನ್ನ ಮಾಡ್ತಾರೋ ಅವರಿಗೆ ಇರ್ತಕ್ಕಂಥ ದರಿದ್ರತೆಗಳು ದೂರವಾಗತ್ತೆ, ಶತ್ರು ಬಾಧೆಗಳು ದೂರವಾಗತ್ತೆ, ದೃಷ್ಟಿ ದೋಷಗಳು ದೂರವಾಗತ್ತೆ, ಜೊತೆಗೆ ಮೃತ್ಯು ದೋಷ ದೂರವಾಗತ್ತೆ ಅಂತಕ್ಕಂಥದ್ದು. ಅದಕ್ಕೋಸ್ಕರನೇ ಇವತ್ತು ಬಹಳಷ್ಟು ಜನ ಬೆಳಗ್ಗೆ ಎದ್ದು ನಿಮ್ಮ ಮನೆಯಲ್ಲಿ 2 ವೀಲರೋ 4 ವೀಲರೋ ಯಾವುದೋ ಒಂದು ವಾಹನ ಇರುತ್ತೆ, ಆ ವಾಹನ ತೊಗೊಂಡ್ಬಿಡ್ತೀರಾ, ತೊಗೊಂಡು ಹೋಗ್ತೀರಾ, ವಾಪಸ್ ಬರೋದು ಗ್ಯಾರಂಟಿನೇ ಇಲ್ಲ. ಆ ಒಂದು ಭಗವಂತನ ಆಜ್ಞೆ ಅಂತಕ್ಕಂಥದ್ದು ಅವನ ಅನುಗ್ರಹ ಇದ್ದರೆ ಮಾತ್ರ ನೀವು ಮನೆಗೆ ಬರ್ಲಿಕ್ಕೆ ಸಾಧ್ಯ, ಹೌದಲ್ವಾ? ಒಂದು ಎಣ್ಣೆಯನ್ನ ನಾನು ನೋಡಿ, ಇದನ್ನ ನಾನು ತೋರಿಸ್ತಾ ಇದ್ದೇನೆ. ಇದರ ಹೆಸರು ಪಂಚಮಿ ಎಣ್ಣೆ, ದೀಪಕ್ಕೋಸ್ಕರನೇ ಮಾಡಿರ್ತಕ್ಕಂಥದ್ದು, ಬಹಳಷ್ಟು ಮಿಶ್ರಣವನ್ನು ಮಾಡಿರ್ತಕ್ಕಂಥದ್ದು. ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ. ಬಹಳಷ್ಟು ಜನ ಅನ್ಕೋತಾರೆ ನಾವು ಟೂ ವೀಲರಲ್ಲಿ ಓಡಾಡೋದಿಲ್ಲ, ನಾವು ಟ್ಯಾಕ್ಸಿಯಲ್ಲಿ ಹೋಗ್ತೀವಿ, ಆಟೋದಲ್ಲಿ ಹೋಗ್ತೀವಿ. ಯಾವುದು ಕೂಡ ಶಾಶ್ವತ ಅಲ್ಲ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಈ ಕಾರ್ತೀಕ ಮಾಸವನ್ನ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಕಾರ್ತೀಕದ ಮಾಸದ ಮಹತ್ವ ಏನಪ್ಪಾ ಅಂತ ಅಂದ್ರೆ, ನೀವು ಒಂದು ದೀಪವನ್ನ ಹಚ್ಚಿದರೆ 48 ದೀಪವನ್ನ ಹಚ್ಚಿದ ಪುಣ್ಯ ಅಂತಕ್ಕಂಥದ್ದು ನಿಮಗೆ ಬರುತ್ತೆ. ಬಹಳಷ್ಟು ಜನಕ್ಕೆ ಈ ವಿಚಾರ ಗೊತ್ತೇ ಇಲ್ಲ. ಬಹಳಷ್ಟು ಜನ ಹೇಳ್ತೀರಾ, ಏನು ಗುರುಗಳ ಒಂದು ದೀಪ ಹಚ್ಚಿದ್ರೆ 48 ದೀಪ ಹಚ್ಚಿದ ಪುಣ್ಯ ನಮಗೆ ಬರುತ್ತೆ. ಹೌದು, ಖಂಡಿತವಾಗಿ ಹೌದು. ಕರ್ಮಣ್ಯವಾಧಿಕಾರಸ್ಯ ಮಹಾಫಲೇಶು ಕದಾಚನ ಅಂತ ಏನ್ ಹೇಳ್ತೀವಿ, ಕಾರ್ತೀಕ ಮಾಸದಲ್ಲಿ ಇರ್ತಕ್ಕಂಥ ಒಂದು ಮಹತ್ವನೇ ಅದು. ಸಾವಿರ ಸಾವಿರ ದೀಪದ ಫಲವನ್ನು ಕೊಡುತ್ತಂತೆ. ಈಗ ದೀಪ ಹಚ್ಚೋದೇನಕ್ಕೋಸ್ಕರ? ನಮ್ಮಲ್ಲಿ ಇರ್ತಕ್ಕಂಥ ದರಿದ್ರತೆ ದೂರವಾಗಬೇಕು, ಆಲಸ್ಯ ಮನೋಭಾವ ದೂರವಾಗಬೇಕು, ಆರೋಗ್ಯ ಭಾಗ್ಯ ಅಂತಕ್ಕಂಥದ್ದು ಬರಬೇಕು, ಹೌದಲ್ವಾ? ಯಾರು ಪ್ರಾತಃ ಕಾಲದಲ್ಲಿ ದೀಪವನ್ನು ಹಚ್ಚುತ್ತೀರೋ, ಬಹಳಷ್ಟು ಜನ ಅನ್ಕೋತೀರ ಸಾಯಂಕಾಲ ಅಲ್ವಾ ಗುರುಗಳೇ ದೀಪ ಹಚ್ಚೋದು, ಏನ್ ಗುರುಗಳೇ ನೀವು ಪ್ರಾತಃ ಕಾಲದಲ್ಲಿ ಹಚ್ಚಿಂತ ಇದ್ದೀರಾ? ಬ್ರಾಹ್ಮಿ ಲಗ್ನದಲ್ಲಿ ಸೂರ್ಯ ಉದಯಕ್ಕೆ ಮುಂಚೆ ದೀಪವನ್ನ ಯಾರ ಮನೆಯಲ್ಲಿ ಹಚ್ಚುತ್ತೀರೋ ಆ ಮನೆಯಲ್ಲಿ ಅಷ್ಟ ದರಿದ್ರತೆ ನಿವಾರಣೆಯಾಗತ್ತೆ ಅಂತ ಹೇಳುತ್ತೆ ವೇದಗಳು, ಉಪನಿಷತ್ತು, ಆಗಮ ಮತ್ತೆ ಪುರಾಣಗಳು. ಹಾಗಾಗಿ ಆ ಒಂದು ದೀಪವನ್ನು ಹಚ್ಚತಕ್ಕಂಥ ಕೆಲಸವನ್ನ ಮಾಡಿ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು, ಗಾದೆ ಮಾತಿದೆ, ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರೆಲ್ಲ ತುಪ್ಪಕ್ಕೆ ಹುಡುಕಾಡಿದ್ರು ಅಂತ ಹೇಳಿ ಬಹಳಷ್ಟು ಕಷ್ಟಪಡ್ತಾರಂತೆ ಜನ. ಅದಕ್ಕೆ ಅಂಗೈಯಲ್ಲಿ ಬೆಣ್ಣೆ ಇದೆ, ಅದನ್ನು ಕರಗಿಸಿದ್ರೆ ತುಪ್ಪ ಆಗತ್ತೆ, ಹೌದಲ್ವಾ? ಹಾಗೆ ಈ ಕೆಲಸವನ್ನು ಮಾಡಿ ಅಂತಕ್ಕಂಥದ್ದು ಹೇಳ್ತೀನಿ. ಇದರ ಮಹತ್ವ ಮನಸ್ಸನ್ನ ಶುದ್ಧಿಗೊಳಿಸುತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾವು ಮಂತ್ರ ಭಾಗದಲ್ಲಿ ಹೇಳ್ತೀವಿ, ಚಂದ್ರಮ ಮನಸೋ ಜಾತಃ ಚಂದ್ರನ ಅನುಗ್ರಹ ಅಂತಕ್ಕಂಥದ್ದು ಇರಬೇಕು. ಇದ್ರೆ ಮನಸ್ಸು ಸ್ಥಿರವಾಗಿರುತ್ತೆ, ಸಕಾಲಕ್ಕೆ ಬುದ್ಧಿಶಕ್ತಿ ಅಂತಕ್ಕಂಥದ್ದು ಕೆಲಸ ಮಾಡುತ್ತೆ. ಮನಸ್ಸೇ ಸರಿ ಇಲ್ಲ ಅಂತ ಅಂದ್ರೆ ಬುದ್ಧಿ ಕೆಲಸ ಸರಿಯಾಗಿ ಬುದ್ಧಿ ಕೆಲಸ ಮಾಡಲ್ಲ. ಅದಕ್ಕೋಸ್ಕರನೇ ಹೇಳುವುದು, ಮನಸ್ಸು ಅಂತಕ್ಕಂಥದ್ದು ನಿರ್ಮಲವಾಗಿರುತ್ತೆ, ಶಾಂತಯುತವಾಗಿರುತ್ತೆ, ಅನುಕೂಲದ ರೀತಿ ಪರಿವರ್ತನೆಯಾಗತ್ತೆ ಮನಸ್ಸು. ಅದಕ್ಕೋಸ್ಕರನೇ ಬೆಳಗ್ಗೆ ಎದ್ದು ಪ್ರಾತಃ ಕಾಲದಲ್ಲಿ ದೀಪವನ್ನು ಹಚ್ಚಿ ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆಯನ್ನ ಮಾಡಿ. ಅದು ಯಾವುದೇ ದೀಪ ಆಗಬಹುದು, ನಿಮ್ಮ ಮನೆಯಲ್ಲಿ ಒಂದು ದೀಪವನ್ನು ಹಚ್ಚತಕ್ಕಂಥ ಕೆಲಸವನ್ನ ಮಾಡಿ, ಮನಸ್ಸು ಶುದ್ಧವಾಗತ್ತೆ. ಜೊತೆಗೆ ಕುಟುಂಬದಲ್ಲಿ ಶಾಂತಿ ಅಂತಕ್ಕಂಥದ್ದು ನೆಲೆಸುತ್ತೆ. ಇವತ್ತು ನೀವು ನೋಡಬಹುದು, ಬಹಳಷ್ಟು ಕುಟುಂಬದಲ್ಲಿ ಗಂಡ ಹೆಂಡತಿ ಕಿತ್ತಾಡ್ತಾರೆ, ಮಕ್ಕಳ ಮುಂದೆ ಕಿತ್ತಾಡ್ತಾರೆ, ಮಕ್ಕಳ ಮುಂದೆ ಅವಾಚ್ಯ ಶಬ್ದದಲ್ಲಿ ಉಪಯೋಗಿಸ್ಕೊಳ್ತಕ್ಕಂಥದ್ದು. ಇನ್ನು ಮಕ್ಕಳು ಒಳ್ಳೆಯ ಬುದ್ಧಿ ಕಲೀರಿ ಅಂತಂದ್ರೆ ಇನ್ನೇನು ಹೇಳ್ತಾರೆ? ನಿಮ್ಮ ಮನಸ್ಸೇ ಶಾಂತವಾಗಿರಲ್ಲ ಕುಟುಂಬದಲ್ಲಿ. ಆ ಕುಟುಂಬಕ್ಕೆ ಎರಡು ಗರುಡಗಂಬಗಳು, ಸ್ತಂಭಗಳು, ಗಂಡ ಹೆಂಡತಿ ಗೃಹಸ್ಥಾಶ್ರಮಕ್ಕೆ, ಹೌದಲ್ವಾ? ಆ ಗೃಹಸ್ಥ ಆಶ್ರಮದಲ್ಲಿ ಆ ಎರಡು ಕಂಬಗಳು ಯಾವತ್ತೂ ಅಳ್ಳಾಡಬಾರ್ದು. ಅದಕ್ಕೆ ಹೇಳೋದು ಪಿಲ್ಲರ್ ಇದ್ದಾಗೆ. ಅಂತ ಒಂದು ಪಿಲ್ಲರು ಶೇಕ್ ಆಯಿತು ಅಂದರೆ ಮನೆ ಏನಾಗುತ್ತೆ? ಅದಕ್ಕೋಸ್ಕರನೇ ಇವತ್ತು ಒಂದು ವಿಚಾರವನ್ನು ನಾನು ನಿಮಗೆ ಹೇಳೋಕೆ ಇಷ್ಟಪಡ್ತೇನೆ. ಏನಕ್ಕೋಸ್ಕರ ಸಾಧನೆ ಮಾಡಬೇಕು, ಏನು ಮಾಡೋಕ್ಕೆ ಇಲ್ಲಿ ನಾವು ಬಂದಿದ್ದೇವೆ? ಇರ್ತಕ್ಕಂಥ ತೊಂದರೆ ತಾಪತ್ರಯಗಳನ್ನು ನಿವಾರಣೆಯನ್ನು ಮಾಡಿ. ಯಾರೂ ಇಲ್ಲೂ ಶಾಶ್ವತವಾಗಿ ಇರೋಕ್ಕೆ ಸಾಧ್ಯ ಇಲ್ಲ, ಹೋಗಲೇಬೇಕು. ಅವನ ಆಜ್ಞೆ, ಅವನು ಯಾವಾಗ ಕರೀತಾನೆ ಅವಾಗ ಹೋಗಲೇಬೇಕು. ನಾವಿಲ್ಲಿ ಗೂಟ ಹೊಡ್ಕೊಂಡು ಕೂತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಬಹಳಷ್ಟು ಜನ ಅನ್ಕೊಂಡಿದ್ದೀರಾ, ನಾನು ಇರ್ತೀನಿ, ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ. ನೀವೇನೂ ಮಾಡಲ್ಲ. ನಿಮ್ಮ ಮನೆ ದೇವರು ಮತ್ತು ಗ್ರಹಚಾರ ಇದೆರಡು ನಿಮಗೆ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದನ್ನು ಮರಿಬೇಡಿ. ಜೊತೆಗೆ ಕಾರ್ತೀಕ ಮಾಸದಲ್ಲಿ ಯಾರು ದೀಪದಾನವನ್ನು ಮಾಡ್ತಾರೋ, ಎಂಥವರಿಗೆ ದೀಪದಾನ? ದೇವಾಲಯಕ್ಕೆ ದೀಪದಾನ. ಎಷ್ಟೋ ದೇವಾಲಯಗಳಲ್ಲಿ ದೀಪಗಳೇ ಇರಲ್ಲ. ಅಂತ ಒಂದು ದೀಪಗಳನ್ನು, ಅದರಲ್ಲೂ ಗರ್ಭಗುಡಿಯಲ್ಲಿ ನಂದಾದೀಪ ಇಲ್ಲದೆ ಇರತಕ್ಕಂಥ ದೇವಾಲಯಗಳನ್ನು ಹುಡುಕಿ ಹುಡುಕಿ ದೇವಾಲಯಕ್ಕೆ ದೀಪದ ದಾನವನ್ನು ಮಾಡ್ತಕ್ಕಂಥ, ನಂದಾದೀಪವನ್ನು ದಾನ ಮಾಡ್ತಕ್ಕಂಥದ್ದು, ಅಥವಾ ರಥಾರತಿ ಕೊಡ್ತಕ್ಕಂಥದ್ದು, ಅಥವಾ ಆರತಿಯ ಸಾಮಗ್ರಿಗಳನ್ನು ಕೊಡಿಸ್ತಕ್ಕಂಥದ್ದು, ಅಥವಾ ಕುಂಬಾರತಿಯನ್ನು ಕೊಡ್ತಕ್ಕಂಥದ್ದು, ಹೀಗೆ ದೇವರಿಗೆ ಬೇಕಾಗಿರ್ತಕ್ಕಂಥ ಬೆಳಕು ನೀಡ್ತಕ್ಕಂಥ ವಸ್ತುಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಕಾರ್ತೀಕ ಮಾಸದ ಮಹತ್ವ ಅಂತಕ್ಕಂಥದ್ದು ಏನು ಹೇಳುತ್ತೆ, ಒಂದು ಕುಟುಂಬದಲ್ಲಿ ಯಾವುದೇ ದೀಪ ಹಾರಬಾರದು. ಯಾರಾದರೂ ಜ್ಯೋತಿಷ್ಯರು ಹೇಳಿಬಿಟ್ರೆ ಸಾಕು, ಮೃತ್ಯುದೋಷ ಇದೆ ಅಂದರೆ ಸಾಕು, ಕಾವೇರಿ ತೀರಕ್ಕೋಗು, ಗೋಕರ್ಣಕ್ಕೋಗು, ಅಲ್ಲೋಗು ಇಲ್ಲೋಗು, ಕಾಳಹಸ್ತಿಗೋಗು, ರಾಹುದೋಷ ನಿವಾರಣೆ ಮಾಡು, ಅದು ಮಾಡು ಇದು ಮಾಡು, ಬಹಳಷ್ಟು ಹಣ ಖರ್ಚು ಮಾಡ್ತೀರಾ. ಏನಕ್ಕೋಸ್ಕರ? ನಿಯಮಬದ್ಧವಾಗಿ ನಮ್ಮ ಸಪ್ತ ಋಷಿಗಳು ನಮಗೆ ಹಾಕಿಕೊಟ್ಟಿರ್ತಕ್ಕಂಥ ನಿಯಮಗಳನ್ನು ಸರಿಯಾಗಿ ನಾವು ಅನುಸರಿಸಿದರೆ, ಈ ಕಷ್ಟ ಕಾರ್ಪಣ್ಯಗಳು ಅಂತಕ್ಕಂಥದ್ದು ಬರಲ್ಲ. ಅದಕ್ಕೆ ಹೇಳೋದು, ಮಾಡ್ತಕ್ಕಂಥ ಕೆಲಸವನ್ನು ನಾವು ಸರಿಯಾಗಿ ಮಾಡಲಿಲ್ಲ ಅಂತ ಅಂದರೆ ಅದರಿಂದ ತೊಂದರೆ. ಆ ತೊಂದರೆ ನಿವಾರಣೆ ಮಾಡಲಿಕ್ಕೆ ಬಹಳಷ್ಟು ಕಷ್ಟಪಡ್ತೀರಾ, ಅಲ್ಲೆಲ್ಲೋ ಪೂಜೆ ಮಾಡಿಸ್ತೀರಾ, ಅಲ್ಲೆಲ್ಲೋ ಸಾವಿರಾರು ಗಟ್ಟಲೆ ಹಣ ಖರ್ಚು ಮಾಡಬೇಕು, ಅಲ್ಲೆಲ್ಲೋ ಸಾಲ ಮಾಡ್ತೀರಾ, ಅದನ್ನು ತೀರಿಸ್ಲಿಕ್ಕೆ ಕಷ್ಟಪಡ್ತೀರಾ. ಯಾಕೆ? ಮೊದಲು ಕಾರ್ತೀಕ ಮಾಸ ಅಂತಕ್ಕಂಥದ್ದನ್ನು ಸದುಪಯೋಗವನ್ನು ಪಡಿಸ್ಕೊಳ್ಳಿ. ದೀಪಂ ಜ್ಯೋತಿ ಪರಬ್ರಹ್ಮ ಸರ್ವತೋಹರಂ ದೀಪೇನ ಸಾಧ್ಯತೆ ಜ್ಯೋತಿಗ್ ದೀಪಂ ದರ್ಶಯಾಮಿ. ಆ ಮಹಾಲಕ್ಷ್ಮಿ ಸ್ವರೂಪದಲ್ಲಿ ಇರ್ತಕ್ಕಂಥ ಜ್ಯೋತಿ ನಿಮ್ಮ ಮನೆಯಲ್ಲಿ ಸದಾ ಬೆಳಗಬೇಕು, ಬರ್ತಕ್ಕಂಥ ಸಮಸ್ಯೆಗಳು ನಿವಾರಣೆಯಾಗಬೇಕು, ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿ ಪ್ರಾಪ್ತಿಯಾಗಬೇಕು, ಅನ್ಯೋನ್ಯತೆ ಅಂತಕ್ಕಂಥದ್ದು ಪ್ರಾಪ್ತಿಯಾಗಬೇಕು ಅನ್ನೋದಾದರೆ ಮೊದಲು ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು? ದೀಪದಾನ. ದೀಪವನ್ನು ದೇವಾಲಯಕ್ಕೆ ಕೊಡ್ತಕ್ಕಂಥದ್ದು. ಯಾರಾದರೂ ಕಡು ಬಡವರು ಪಾಪ ದೀಪ ಹಚ್ಚೋಕ್ಕೆ ಶಕ್ತಿ ಇಲ್ಲ ಅವರಿಗೆ, ಹಾಗಾಗಿ ಅಂಥವರಿಗೆ ದೀಪಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಈ ಮಾಸದಲ್ಲಿ ದೀಪ ಹಚ್ಚಿ ತುಳಸಿಯನ್ನು ಪೂಜಿಸ್ತಕ್ಕಂಥದ್ದು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ತುಳಸಿ ಪೂಜೆ ಅಂತಕ್ಕಂಥದ್ದು ಕೂಡ ಬರುತ್ತೆ. ನಾನು ಒಂದು ಸಂಚಿಕೆಯಲ್ಲಿ ತುಳಸಿ ಪೂಜೆ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ತುಳಸಿ ಪೂಜೆ, shiva vishnu ವಿನ ಸ್ಮರಣೆಯನ್ನು ಮಾಡಿ ನಿಮ್ಮ ಮನಸ್ಸನ್ನು ಮನೆ ಬೆಳಗಿಸ್ಕೊಳ್ಳಿ, ಮನಸ್ಸನ್ನು ಮತ್ತೆ ಮನೆಯನ್ನು ಬೆಳಗಿಸ್ಕೊಳ್ಳಿ ಅಂತಕ್ಕಂಥದ್ದು ಇದರಲ್ಲಿ ಕಂಡು ಬರುತ್ತೆ. ಶುಭ ಕಾರ್ತೀಕ ಮಾಸ ನಿಮ್ಮ ಜೀವನದಲ್ಲಿ ಭಕ್ತಿ ಬೆಳಕು ತುಂಬಿರಲಿ ಅಂತ ಹೇಳಿ ನಿಮ್ಮ ನಿಮ್ಮ ಕುಲದೇವತೆಯನ್ನು ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೀನಿ. ಈ ಕಾರ್ತೀಕ ಮಾಸದಲ್ಲಿ ಬಹಳಷ್ಟು ರಾಶಿಯವರಿಗೆ ಒಂದೊಂದು ಫಲ ಅಂತಕ್ಕಂಥದ್ದಿದೆ. ಆ ಫಲವನ್ನು ಕೂಡ ಸಂಪೂರ್ಣವಾಗಿ ನಾನು ದ್ವಾದಶ ರಾಶಿಯ ಗೋಚಾರ ಫಲದಲ್ಲಿ ನಾನು ಸಂಪೂರ್ಣವಾಗಿ ಕೊಡ್ತೀನಿ. ಆದರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಈ ದೀಪ ಅಂತಕ್ಕಂಥದ್ದೇನಿದೆಯೋ ಈ ದೀಪವನ್ನು ಕಾರ್ತೀಕ ಮಾಸದಲ್ಲಿ ಬೆಳಗಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಅದೇ ಉದ್ದೇಶಕ್ಕೆ ನಿಮ್ಮ ಮನೆಯ ಬಾಗಿಲಲ್ಲಿ ಈ ಅಮಾವಾಸ್ಯೆಯಿಂದ, ಅಂದರೆ ಪಾಡ್ಯದ ದಿನದಿಂದ, ಬಲಿಪಾಡ್ಯಮಿ ಅಂತ ಏನು ಮೊನ್ನೆ ಆಚರಣೆಯನ್ನು ಮಾಡಿದ್ದೀರೋ ಅಂದಿನಿಂದ ಒಂದು ಮಾಸದವರೆಗೆ ಅಮಾವಾಸ್ಯೆಯ ತನಕ ದೀಪವನ್ನು ಮನೆಯ ಬಾಗಿಲಲ್ಲಿ ಇಡ್ತಕ್ಕಂಥದ್ದು. ಯಾಕೆಂದರೆ ಈ ಕಾರ್ತೀಕ ಮಾಸದಲ್ಲಿ shiva ಮತ್ತು vishnu ಇಬ್ಬರೂ ಕೂಡ ಸಂಚಾರಕ್ಕೆ ಬರ್ತಾರಂತೆ. ಬಂದಾಗ ನಿಮ್ಮ ಮನೆ ಬಾಗಿಲನ್ನು ಮೊದಲು ನೋಡ್ತಾರೆ, ಹೌದಲ್ವಾ? ನಿಮ್ಮ ಮನೆಗೆ ಯಾರಾದರೂ ಬಂದರೆ ಏನು ನೋಡ್ತಾರೆ ಮೊದಲು? ನಿಮ್ಮ ಗೇಟು ಅಥವಾ ಬಾಗಿಲು, ಹೌದಲ್ವಾ? ಹಾಗೆ ನಿಮ್ಮ ಬಾಗಿಲನ್ನು ನೋಡ್ತಾರೆ. ನೀವು ಸಾತ್ವಿಕರೋ, ಆಧ್ಯಾತ್ಮಿಕತೆಯನ್ನು ಇಟ್ಕೊಂಡಿದ್ದೀರೋ, ಅಥವಾ ಯಾವುದೂ ಇಲ್ಲ ಬರೀ ಸಂಸಾರ ಮಾಡ್ಕೊಂಡಿದ್ದೀರೋ, ಬರೀ ಜೀವನ ಮಾಡ್ಕೊಂಡಿದ್ದೀರೋ, ನಿಮ್ಮ ಆಧ್ಯಾತ್ಮಿಕತೆ ಎಷ್ಟಿದೆ, ಇವೆಲ್ಲವನ್ನು ಕೂಡ ಹೊರಗಡೆಯಿಂದನೇ ಲೆಕ್ಕಾಚಾರ ಮಾಡ್ತಾರಂತೆ. ಅವ್ರ ಮನಸ್ಸು ಬಂದರೆ ಸಾಕು, ನಿಮ್ಮ ಮನೆ ಒಳಗಡೆ ಕಾಲಿಡ್ತಾರೆ. ನಿಮಗೆ ಅಗೋಚರ ಇದು, ಇದು ಸತ್ಯವಾಗಿರ್ತಕ್ಕಂಥ ಮಾತು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಲೌಕಿಕರಾಗಬೇಡಿ.
ನಾನು ಹೇಳ್ತಕ್ಕಂಥದ್ದನ್ನು ಅರ್ಥ ಮಾಡಿ. ಬರೀ ಬೇಯಿಸೋದು, ತಿನ್ನೋದು, ಬರೀ ಮನಗೋದು, ಎದ್ದೋಳೋದು, ಬರೀ ಮಕ್ಕಳಿಗೆ ಸಂಪಾದನೆ ಮಾಡುವುದು, ಬರೀ ಖರ್ಚು ಮಾಡುವುದು, ಅದು ಇದು ತಗೊಳ್ತಕ್ಕಂಥದ್ದು, ಬರೀ ಇಷ್ಟೇ ಅಲ್ಲ ಜೀವನ. ಆ ಜೀವನ ಅಂತಕ್ಕಂಥದ್ದೇನಿದೆಯೋ, ಇಂಥ ಕಾರ್ತೀಕ ಮಾಸದಲ್ಲಿ ಜೀವನಕ್ಕೆ ಒಂದು ಅರ್ಥ ಅಂತಕ್ಕಂಥದ್ದು ನಿಮಗೆ ಸಿಗಬೇಕು. ಆ ಅರ್ಥ ಅಂತಕ್ಕಂಥದ್ದು ಸಿಗಬೇಕು ಅಂತ ಅಂದರೆ shiva vishnu ವಿನ ಅನುಗ್ರಹ ಅಂತಕ್ಕಂಥದ್ದು ಬೇಕು. ನೋಡಿ, shiva ಅಂತಕ್ಕಂಥವನು ಕೊಡ್ತಾನಂತೆ, ಏನಾದರೂ ಕೇಳಿ ಕೊಡ್ತಾನೆ. ರಾವಣಂಗ ಆತ್ಮಲಿಂಗವನ್ನೇ ಕೊಟ್ಟವನು, ಹೌದಲ್ವ? ಆತ್ಮಲಿಂಗವನ್ನೇ ಕೊಟ್ಟವನು ಯಾರು? shiva. ನಾರಾಯಣ ನಿಮ್ಮ ಮನೆಗೆ ಬಂದರೆ ಸಾಕು, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥವರು ಕುಚೇಲರಾಗಿರ್ತಕ್ಕಂಥವರು ಕುಬೇರರಾಗ್ತೀರ, ಇದು ಸತ್ಯ. ಇನ್ನು ನಾರಾಯಣನ ಜೊತೆ ಲಕ್ಷ್ಮಿ ಯಾವಾಗಲೂ ಇದ್ದೇ ಇರ್ತಾಳೆ ವಕ್ಷಸ್ಥಲದಲ್ಲಿ. ಯಾವಾಗ ಶಿವನ ದೃಷ್ಟಿ ಅಂತಕ್ಕಂಥದ್ದು ಕಿಂಚಿತ್ತು ನಿಮ್ಮ ಮನೆಯ ಮೇಲೆ ಬೀಳುತ್ತೋ, ನಾರಾಯಣನ ದೃಷ್ಟಿ ಅಂತಕ್ಕಂಥದ್ದು ನಿಮ್ಮ ಮನೆಯ ಮೇಲೆ ಬೀಳುತ್ತೋ, ಆಗ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ದರಿದ್ರತೆಗಳು, ಸಮಸ್ಯೆಗಳು, ಯಾರ್ಯಾರು ಏನೇನೋ ಯಾರೋ ಮಾಟ ಮಾಡಿಬಿಟ್ಟಿದ್ದಾರೆ, ಮಂತ್ರ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತೀರಲ್ಲ, ಅಂಥ ಒಂದು ಅಥರ್ವಣ ವೇದದ ವಿದ್ಯೆ ಪ್ರಯೋಗ ಆಗಿದ್ದರೂ ಕೂಡ ಅದು ಕೂಡ ನಿವಾರಣೆಯಾಗತ್ತೆ ಅಂತಕ್ಕಂಥದ್ದನ್ನು ಸಂಪೂರ್ಣವಾಗಿ ಹೇಳುತ್ತೆ. ಮುಖ್ಯವಾಗಿ ಇಂಥ ಕಾರ್ತೀಕ ಮಾಸದಲ್ಲಿ ದೀಪದಾನವನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಮಮ ಕುಟುಂಬಸ್ಯ ಸಮಸ್ತ ದೋಷ ಪರಿಹಾರಾರ್ಥೌ ದೀಪದಾನಂ ಕಾರ್ತೀಕ ಮಾಸೆ ದೀಪದಾನಂ ಕರಹಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿ ಶಿವನಿಗೆ ಪ್ರಾರ್ಥನೆ ಮಾಡಿ, vishnu ವಿಗೆ ಪ್ರಾರ್ಥನೆಯನ್ನು ಮಾಡಿ ದೀಪದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮಗೆ ಶಕ್ತಿ ಭಗವಂತ ಎಷ್ಟು ಕೊಟ್ಟಿದ್ದಾನೋ ದೀಪದಾನವನ್ನು ಮಾಡಲಿಕ್ಕೆ, 1, 3, 5, 7, 9, 12, 16, 18, 21, 28, 48, 54, 78, 108, 1008, 1,00,008. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ದೀಪವನ್ನು ಬೆಳಗಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಆ ಜ್ಯೋತಿ ಅಂತಕ್ಕಂಥದ್ದು ನಿಮಗೆ ಅನುಗ್ರಹವಾಗಿ ಬೆಳಕನ್ನು ಕೊಡಬೇಕು. ಅದಕ್ಕೆ ಹೇಳುವುದು ಈ ಮಾಸದಲ್ಲಿ ದೀಪಾವಳಿಯನ್ನು ಆಚರಣೆಯನ್ನು ಮಾಡ್ತಕ್ಕಂಥವರು ಕಿರು ದೀಪಾವಳಿಯನ್ನೂ ಕೂಡ ಆಚರಣೆಯನ್ನು ಮಾಡ್ತಾರೆ. ತುಳಸಿ ಪೂಜೆಯ ದಿನ ಉತ್ಥಾನ ದ್ವಾದಶಿ ಅಂತ ಏನು ನಾವು ಕರಿತೀವೋ ಅವತ್ತು ದೀಪದಿಂದ ದೀಪವ ಹಚ್ಚಬೇಕು ಮಾನವ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ದೀಪದಿಂದ ದೀಪ ಹಚ್ಚಬೇಕು, ಬೆಳಕನ್ನು ನಾವು ತಗೋಬೇಕು. ಅದಕ್ಕೆ ನಾವು ಜ್ಯೋತಿಷ್ಯರು ಚಿಂತನೆಯನ್ನು ಮಾಡ್ತಕ್ಕಂಥದ್ದು, ಅದಕ್ಕೆ ಜ್ಯೋತಿಷ್ಯ ಅಂತ ಹೆಸರಿಟ್ಟಿರುವುದು. ಜ್ಯೋತಿ ಅಂದರೆ ಬೆಳಕು, ಶ ಅಂದರೆ ಕತ್ತಲು. ಕತ್ತಲನ್ನು ಹೋಗಲಾಡಿಸ್ತಕ್ಕಂಥ ವಿದ್ಯೆಯೇ ಜ್ಯೋತಿಷ್ಯ. ಇಂಥ ಒಂದು ಕಾರ್ತೀಕ ಮಾಸವನ್ನು ಸದುಪಯೋಗವನ್ನು ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಜಾಗೃತರಾಗಿ, ಮರೆಯಬೇಡಿ. ನಿಮ್ಮ ನಿಮ್ಮ ಮನೆಯಲ್ಲಿ ಶಕ್ತಿಗೆ ಅನುಸಾರವಾಗಿ ದೀಪವನ್ನು ಬೆಳಗಿಸಿ. ನಿಮಗೆಲ್ಲರಿಗೂ ಕೂಡ ನಿಮ್ಮ ನಿಮ್ಮ ಕುಲದೇವತೆಯ ಅನುಗ್ರಹ, ಆ ದೀಪ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ಕೂಡ ಆ ಕಾರ್ತೀಕ ಮಾಸದಲ್ಲಿ ಬರ್ತಕ್ಕಂಥ ಜ್ಯೋತಿಯನ್ನ ಪ್ರಾರ್ಥನೆಯನ್ನು ಮಾಡ್ತೀನಿ.